ನೈಸರ್ಗಿಕ ಬೆಲ್ಲಕ್ಕೆ ನಿಂಗ್ಯಾನಟ್ಟಿಯಲ್ಲಿ ಹೊಸ ಆರಂಭ. Ningyanatti ಗ್ರಾಮದ ರೈತ ಗಂಗಾರಾಮ್ ಹೊಳೆಪ್ಪ ನಾಯ್ಕರ್ ಅವರು ಯಾವುದೇ ರಾಸಾಯನಿಕಗಳನ್ನು ಬಳಸದೆ ಸಂಪೂರ್ಣ ನೈಸರ್ಗಿಕ ವಿಧಾನದಲ್ಲಿ ಬೆಲ್ಲದ ಗಾಣವನ್ನು ಆರಂಭಿಸಿದ್ದಾರೆ. ಸಾವಯವ ಕೃಷಿಯಲ್ಲಿ ಬೆಳೆದ ಕಬ್ಬಿನಿಂದ ಪರಂಪರೆಯ ಗಾಣದಲ್ಲಿ ತಯಾರಾಗುವ ಈ ಬೆಲ್ಲದಲ್ಲಿ ಕೆಮಿಕಲ್, ಬ್ಲೀಚಿಂಗ್ ಪೌಡರ್ ಸೇರಿದಂತೆ ಯಾವುದೇ ಕೃತಕ ಪದಾರ್ಥಗಳನ್ನು ಬಳಕೆ ಮಾಡಲಾಗಿಲ್ಲ. ಜನರಿಗೆ ಶುದ್ಧ, ಆರೋಗ್ಯಕರ ನೈಸರ್ಗಿಕ ಬೆಲ್ಲ ನೀಡುವುದು ನಮ್ಮ ಉದ್ದೇಶ ಎಂಬುದು ನಾಯ್ಕರ್ ಹೇಳಿಕೆ. ಸ್ಥಳೀಯವಾಗಿ ಈ ನೈಸರ್ಗಿಕ ಬೆಲ್ಲಕ್ಕೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದ್ದು, ಇದು ಇತರ ರೈತರಿಗೂ ಕೂಡ ಪ್ರೇರಣೆಯಾಗಿದೆ. ನಿಂಗ್ಯಾನಟ್ಟಿಯಿಂದ ವರದಿ KRK Kannada news, Belagavi.
ಕಳೆದ 25 ವರ್ಷ ಹಿಂದಿಂದ ಮಹಾರಾಷ್ಟ್ರದವರೊಬ್ಬರು ದೊಡ್ಡ ವಿಚಾರವಂತರು ವಸಂತ ಪಳಸೇಕರ್ ಅಂತ ಹೇಳಿ ನಮ್ಮ ಭಾಗಕ್ಕೆ ಬಂದಿದ್ದರು. ಪಿರಾಜಿ ಸರ್ಗಳ ಊರಾಗ ಹಿರಿವ್ಯಾ झाडांचा ದೇಶ ಅಂಥೇಳಿ ಒಂದು ವಿಷಯ ತಗೊಂಡು ಅಲ್ಲಿ ರೈತರಿಗೆ ಅವರು ಶಿಬಿರ ಮಾಡಿದರು. ಆ ಶಿಬಿರನಿಂದ ನಿಧಾನವಾಗಿ ಹಳುಹಳು ಈ ಭಾಗದ ರೈತರು ಗಿಡ ಹಚ್ಚಲಿಕ್ಕೆ ಶುರು ಮಾಡಿದರು. ಅದರ ಜೊತೆ ಸಾವಯವ ಕೃಷಿನೂ ಎಷ್ಟು ಅವಶ್ಯಕತೆ ಅದ ಅಂತ ಅನ್ನೋ ಮಾತು 25 ವರ್ಷ ಹಿಂದೆ ಅವರು ಹೇಳಿದರು. ಅದನ್ನು ನಾವು ಅವ್ರ ಕಡೆಯಿಂದ ಕೇಳ್ಕೊಂಡ ನಮ್ಮ ಭಾಗದಾಗ ನಮ್ಮ ಇರುವ ಎಲ್ಲ ಮಿತ್ರಗಳಿಗೆ ನಾವು ಇದನ್ನು ಹೇಳಲಿಕ್ಕೆ ಶುರು ಮಾಡಿದ್ವು. ಆವಾಗ ಶುರು ಮಾಡಿದಾಗ ಮೊಟ್ಟ ಮೊದಲ ಮನವರಿಕೆ ಆಗಿದ್ದು ನಮ್ಮ ಪಿರಾಜಿ ಸರ್ಗಳಿಗೆ. ಅವ್ರು ನಿರ್ಧಾರ ಮಾಡಿದರು, ಏನೇ ಏನೇ ಇರಲಿ, ಯಾರೇ ಏನೇ ಅನ್ಲಿ, ನಾ ತಂದೆಯವರಿಗೆ ಇದನ್ನು ಪಟಾಸ್ ಕೊಟ್ಟು ನಾ ಮಾಡ್ಲಿಕ್ಕೆ ಶುರು ಮಾಡ್ತೇನೆ ಅಂತೇಳಿ ಮೊಟ್ಟ ಮೊದಲ ಅವರು ನಮ್ಮ ಈ ಭಾಗದಾಗ ಶುರು ಮಾಡಿದರು. ಆವಾಗನೇ ಅದು ನಂದೊಂದು ಕೆಲಸ ಆಗಿತ್ತು. ಯಾವ ಊರಿಗೆ ಹೋದ್ರೂ ಯಾರೇ ಭೇಟಿ ಆದ್ರೂ ಬೇರೆ ಎಷ್ಟೇ ವಿಷಯ ಮಾತಾಡಿದ್ರು ಸಾವಯವ ಕೃಷಿ ಬಗ್ಗೆ ಒಂದು 10-15 ನಿಮಿಷ ನಾ ಮಾತಾಡ್ತಿದ್ನಿ. ಆವಾಗ ಆ ನಂತರ ಕಟ್ಟಂಬಾವಿ ಯಶವಂತ ಬಾಂದ್ರಿಗೆ ಅನ್ನೋರು ನಮ್ಮೊಬ್ಬರು ಮಿತ್ರರು. ಅವರು ಮೊದಲ ತಮ್ಮ ಕಬ್ಬನ್ನು ಹಿಂಗ ಒಂದು ಗಾಣಕ್ಕೆ ಕಲ್ಲೆ ಒಳಗೆ ತೊಗೊಂಡು ಹೋಗಿ ಗಾಣ ಮಾಡ್ಕೊಂಡು ಬಂದು ಇಲ್ಲಿ ತಯಾರಾಗಿದ್ದ ಬೆಲ್ಲ ಮಹಾರಾಷ್ಟ್ರ ಪುಣಾದವ್ರು ತೊಗೊಂಡು ಹೋದರು. ಯಾಕಂತಂದ್ರೆ ಇದು ಸಾವಯವ ಅದ ಅಂತ ಕೆಲಸ ಅಂತ ಹೇಳಿ ಕೆಲಸ. ಆ ನಂತರ ಭತ್ತಾನೂ ಬೆಳೆದ್ರು ಯಶವಂತ ಅವರು. ಆದ್ರೆ ಆ ನಂತರ ಅದು ಹೌದು ಅವ್ರ ಕಡೆ ಉಳಿಲಿಲ್ಲ. ಆದ್ರೆ ಪಿರಾಜಿಯವರು ಅದನ್ನು ಉಳಿಸ್ಕೊಂಡು ಎಲ್ಲೆಲ್ಲಿ ಸ್ವಸಹಾಯ ಗುಂಪುಗಳದಾವ ಆ ಗುಂಪುಗಳಿಗೆ ಹೋಗಿ ಅಲ್ಲಲ್ಲಿ ಹೆಣ್ಮಕ್ಳ ಕಡೆಯಿಂದ ಕೈತೋಟನು ಮಾಡಿಸ್ಲಿಕ್ಕೆ ಅವರು ಪ್ರಾರಂಭ ಮಾಡಿದರು. ಇವತ್ತು ಎಷ್ಟು ಹೆಣ್ಮಕ್ಳು ಕೈತೋಟ ಮಾಡ್ತಿದ್ದಾರೆ ಅಂತ ಕೆಲಸ ಅಂತ ಅನ್ನೋದು ಈ ಚಿತ್ರ ನಂಗೆ ಗೊತ್ತಾಗಿಲ್ಲ. ಆದ್ರೆ ಇದು ಸಾವಯವ ನಾವು ಯಾಕೆ ಮಾಡಬೇಕಾಗಿದೆ ಅಂತಂದ್ರೆ ನಾವು ಆರೋಗ್ಯ ಚೆನ್ನಾಗಿ ಉಳಿಬೇಕಾದ್ರೆ ನಾವು ಸಾವಯವನ ಮಾಡ್ಲಿಕ್ಕೆ ಬೇಕು. ಸಾವಯವ ಅಂದ್ರೆ ರಸಗೊಬ್ಬರ ಹಾಕದಾನೆ, ಮತ್ತು ಕಳೆನಾಶಕ ಅಂತೂ ಹೊಡೆಯೋದನ್ನೇ ಬೇಡ, ಮತ್ತು ಏನೂ ರೋಗ ಬಂದರೆ ರೋಗ ನಾಶಕ ಕೀಟಾಣುಗಳನ್ನು ನಾವು ಹೊಡೆಯೋದಲ್ಲ. ಅದನ್ನು ಹೊಡೆಯೋದ್ರಿಂದ ಮತ್ತು ರಸಗೊಬ್ಬರ ಬಳಸೋದ್ರಿಂದ ಭೂಮಿ ನಿಧಾನವಾಗಿ ಹಾಳು ಆಗ್ಲಿಕ್ಕೆ ಆಗ್ತಾ ಹೊಂಟದ. ಅವಾಗ ಅವಾಗ ರೈತರು ಭೇಟಿಯಾದಾಗ ಮಾತಾಡುವಾಗ ಏನಪ್ಪ ಹೆಂಗೆ ನಡೆದದ ನಿಮ್ದಂತ ಕೆಲಸ ಅಂತ ಕೇಳಿದಾಗ, ಏನು ಬಿಡ್ರಿ ಏನು ಹೇಳೋದು, ಈ ವರ್ಷ ಬಟಾಟೆ ಒಟ್ಟ ನಮ್ಗೆ ಬರಲಿಲ್ಲ ಅಂತ ಕೆಲಸ ಅಂತ ಅನ್ನೋ ಮಾತು. ಮತ್ತೊಬ್ಬರು ಕೇಳಿದ್ರೆ ಏನ್ರಿ ಈ ವರ್ಷ ನಾವು ಭತ್ತ ಬೆಳೆದು ಎಲ್ಲ ಜೊಳ್ಳನ ಆತು ಅಂತ ಕೆಲಸ ಅಂತ. ಇಂಥ ವಿಷಯ ಮಾತಾಡುವಾಗ ಅವ್ರ ಜೊತೆ ಮತ್ತಷ್ಟು ಚರ್ಚೆ ಮುಂದೆ ತೊಗೊಂಡು ಹೋಗಿ ಕೇಳಿದಾಗ ಯಾಕಪ್ಪ ಹಿಂಗಾತು ಅಂತ ಕೆಲಸ ಅಂತ ಕೇಳಿದಾಗ ನಾ ಉತ್ತರ ಹೇಳೋ ಜರೂರಿನೇ ಇರಲಿಲ್ಲ. ಅವರೇ ಹೇಳ್ತಿದ್ರು. ಏನು ಹೇಳಿದರು, ಭೂಮಿ ನಮ್ಮದು ಬಾದಾಗೈತ್ರಿ ಅಂತ. ಯಾಕಾಗೈತೆ ಅಂದ್ರೆ ನಾವು ಎಲ್ಲ ಖತ ಹಾಕಿ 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 ಮತ್ತು ಇದು ಔಷಧ ಹೊಡೆದು ಹೊಡೆದು ಎಲ್ಲ ಬಾದಾಗೈತೆ. ಅಂದ್ರೆ ಮತ್ತೆ ನಿಂಗೆ ದುರುಸ್ತು ಹೆಂಗೆ ಆಗೋದಪ್ಪ, ದುರುಸ್ತು ಅಂತ ಆಗಬೇಕು, ಇಲ್ಲ ಹೆಂಗಾಗೋದು ಅಂದರೆ ಒಂದು ದುರುಸ್ತು ಆಗಾಕಬೇಕು ಅಂತೆ. ಆದ್ರೆ ಆಗಾಗ್ಬೇಕು ಖರೆ ಖರೆ ಯಾರು ಮಾಡೋರು ತಿಳಿದು ಯಾರ್ದು ಮನಸ್ಸಿರಲಿಲ್ಲ. ಅದಕ್ಕೆ ಒಂದೇ ಕಾರಣ ಅವ್ರು ಹೇಳ್ತಿರು, ಇಲ್ರಿ ಸಾವಯವ ಕೃಷಿ ಪದ್ಧತಿಲಿ ಬೆಳೆದ್ರೆ ನಮ್ಗೆ ಉತ್ಪನ್ನ ಕಮ್ಮಿ ಬರ್ತೈತಿ ಅಂತ. ಉತ್ಪನ್ನ ಕಮ್ಮಿ ಬರ್ತದ ಅಂತ ಕೆಲಸ ಅಂತ ವಿಚಾರ ಇಟ್ಕೊಂಡ್ರು ಭೂಮಿ ಕೇಳೋದಿಲ್ಲ, ಮತ್ತು ನಮ್ಮ ಆರೋಗ್ಯ ಚಲೋ ಉಳಿತದ ಅಂತ ಕೆಲಸ ಅಂತ ಅನ್ನೋ ಮಾತು ಅವ್ರಿಗೆ ಇನ್ನೂ ತಿಳಿಸ್ತಾನೆ ಇರಬೇಕಾಗಿದೆ. ಅದು ಈ ಸಂದರ್ಭದಾಗನೇ ಈ ನಮ್ಮ Ningyanatti ಹೊಳೆಪಣ್ಣವರು ಇರಲಿ ಮತ್ತು ಬೇರೆ ಇದು ಈಗ ನಂಗೆ ಹೇಳಲಿಕ್ಕೆ ಭಾಳ ಆನಂದ ಅನಿಸ್ತದೆ. ಕಲ್ಯಾಣವರು ಈ ಸಾವಯವ ಕೃಷಿ ಬಗ್ಗೆ ಅವ್ರು ಚಿಕ್ಕೋಡಿದಾಗ ಇರೋರು, ಚಿಕ್ಕೋಡಿ ಕಡೆ ಅಲ್ಲಲ್ಲಿ ಸಾವಯವ ಕೃಷಿ ಮಾಡೋರು ರೈತರು ಕೂಡ ಅವ್ರು ಕೂಡ್ಕೊಂಡು ಅಲ್ಲಿ ವಿಚಾರ ತಿಳ್ಕೊಂಡು ಕನೇರಿ ಮಠಕ್ಕೆ ಹೋಗಿ ಅವ್ರ ಹತ್ರ ಒಂದು ಜ್ಞಾನ ಹೆಚ್ಚು ಬೆಳೆಸಿ ಅವರು ಇಲ್ಲಿ Ningyanatti ಬರೋದಕ್ಕೆ ಮತ್ತು ಇವ್ರು ಗಂಗಾರಾಮ ಮತ್ತು ಇವರ ಎಲ್ಲರೂ ಅವರೆಲ್ಲ ಹಿರೇಮಠ ಮನೆತನದವರು ಎಲ್ಲರೂ ಕೂಡ್ಕೊಂಡು ನಾವೀಗ ಎಲ್ಲರೂ ಕೂಡಿ ಸಾವಯವ ಕೃಷಿನ ಮಾಡೋಣ ಅಂತ ಕೆಲಸ ಅಂತ ಒಂದು ವಿಚಾರ ಮಾಡಿ ಕಲ್ಯಾಣವರು 5 ವರ್ಷ ಆಯಿತು ಈಗ ಸಾವಯವ ಪದ್ಧತಿಯಲ್ಲೇ ಕಬ್ಬು ಬೆಳೀತಾರೆ. ಆ ನಂತರ ಗಂಗಾರಾಮ್ದು ಇದು ಬಹುಶಃ 4ನೇ ವರ್ಷ ಇರ್ಬೋದು. ಅದೇ ಪ್ರಕಾರನ ನಮ್ಮ ರವಿಯಣ್ಣ ಅಂತ ಕೇಳ್ದಾರ, ಈರಣ್ಣ ಅಂತ ಕೇಳ್ದಾರ, ಇವರೆಲ್ಲರೂ ಮತ್ತು ಮಲ್ಲಯ್ಯಣ್ಣ ಇವರು ಎಲ್ಲರೂ ಈ ಸಾವಯವ ಕೃಷಿಗೆ ಬಂದು ತಮಗೆ ಎಷ್ಟು ಶಕ್ಯ ಅದ ಅಷ್ಟು ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಮೊನ್ನೆ ರವಿಯಣ್ಣ ಭೇಟಿಯಾಗಿದ್ದರು, ಅವ್ರು ಹೇಳಿದರು ಈ ವರ್ಷ ನಮ್ಮದು ಭತ್ತ ಭಾಳ ಚಲೋ ಬಂತು. ಆದರೆ ಭತ್ತ ಈ ವರ್ಷ ಬಂದಿದ್ದ ಬಗ್ಗೆ ಯಾರೂ ವಿಶೇಷ ಮಾತಾಡೋದಿಲ್ಲ. ಭಾಳಷ್ಟು ಮಂದಿಗೆ ಭತ್ತದ ಇಳುವರಿ ಬಂದಿಲ್ಲ. ಆದರೆ ಏನೇನು ಒಂದು ಕಣನೂ ರಸಗೊಬ್ಬರ ಹಾಕದಾನೆ ತಮ್ಮ ಸಾವಯವ ಪದ್ಧತಿಯಿಂದ ಬೆಳೆದು ಇವತ್ತು ಅವರು ಇದು ಮಾಡ್ತಿದ್ದಾರೆ. ಸಾವಯವ ಪದ್ಧತಿಯಲ್ಲೇ ಬೆಳೆದಿದ್ದ ಕಬ್ಬ ಕಾರ್ಖಾನೆಗೆ ಕೊಡೋ ಪರಿಸ್ಥಿತಿ ಯಾವಾಗ ಬಂತು ಇವರ ಬೆಳೆಯವ್ರಿಗೆ, ಅದು ನನಗೆ ಭಾಳ ದುಃಖ ಆಯಿತು. ಅಂದರೆ ಖರೆ ಅಂದರೆ ಏನಾಗಬೇಕಾಗಿದೆ, ಅದು ಆರೋಗ್ಯಕ್ಕೆ ಭಾಳ ಉಪಯೋಗ ಅದ. ಆದರೆ ಕಾರ್ಖಾನೆ ಕೊಟ್ಟು ಕಾರ್ಖಾನೆ ಮಾಲಕನ ದೊಡ್ಡದನ್ನೇ ಮಾಡೋರು ಮಾಡ್ಕೊಂತೀವಲ್ಲ ನಾವು. ಮತ್ತು ಅಷ್ಟೇ ಅಲ್ಲದೆ ಕಾರ್ಖಾನೆದಾಗ ಸಕ್ಕರೆ ಬೆಳೆದು ಸಕ್ಕರೆ ನಾವೆಲ್ಲ ಉಂಡು ನಾವೆಲ್ಲ ಯಾವ ಪರಿಸ್ಥಿತಿಗೆ ಬರತ್ತೀವಿ ಅಂತ ಕೆಲಸ ಅಂತ ಅನ್ನೋದು ಈಗ ಎಲ್ಲರಿಗೂ ಗೊತ್ತಾಗ್ಯದ. ಹೇಳ್ತಾರೆ ವಿಚಾರವಂತರು ಮತ್ತು ಇಲ್ಲ ಹೇಳ್ತಾರೆ, ನೀವು ಸಕ್ಕರೆ ಬಿಡ್ರಿ, ಮೈದಾ ಬಿಡ್ರಿ, ಮತ್ತು ಉಪ್ಪು ಬಿಡ್ರಿ ಅದು ಅಂತ ಕೆಲಸ ಅಂತ ಅನ್ನೋ ಮಾತು ಹೇಳ್ತಾರೆ. ಆ ಥರ ಎಲ್ಲಕ್ಕಿಂತ ಕೆಟ್ಟ ಅಂತಂದರೆ ಸಕ್ಕರೆ, ಅದು ವಿಷಾನ ಅದ ಖರೆ ಅಂದ್ರೆ. ಆವಾಗ ನಾವು ಇದನ್ನೆಲ್ಲ ಇಷ್ಟೆಲ್ಲ ಕಷ್ಟ ಬಿಟ್ಟು ಬೆಳೆದು ಕೊಟ್ಟು ನಮಗೆ ಎಷ್ಟು ರೇಟ್ ಕೊಡ್ತಾರೋ ಅಂತ ಕೆಲಸ ಅಂತ ಅನ್ನೋದು ಅದೊಂದು ದೊಡ್ಡ ವಿಷಯ ಅದ. ಇವತ್ತು ಕೊಡುವ 3,000 ರೂಪಾಯಿ ಖರೆ ಅಂತಂದರೆ ನೋಡಿದ್ರೆ ಆ 3,000 ರೂಪಾಯಿ ಕೊಟ್ಟು ಆ ಥರ ಅವ್ರು ಮಾಡೋ ಲಾಭ 15,000 ಐತಂತ ಹೇಳಿ. ಇದು 3,000, 15 ಅಂದರೆ ಎಷ್ಟು ಆತ್ರಿ? ಹಾಂ, ಅಂದರೆ 12,000 ಇಲ್ಲ. ಮತ್ತು ಹತ್ರ ಮತ್ತೆ ಬೇರೆ ಅದ. ಆದರೆ ಇದು ನಮ್ಗೆ ಗೊತ್ತೇ ಆಗೋದಿಲ್ಲ. ನಾವು ಅನಿವಾರ್ಯಕ್ಕೆ ನಾವು ಏನಾದ್ರು ಬೆಳಿಬೇಕಾಗ್ಯದ. ಯಾಕಂದ್ರೆ ನಮ್ಮ ಜೀವನ ನಡಿಬೇಕಾದ್ರೆ ನಾವು ಏನಾದ್ರು ಬೆಳಿಬೇಕಂತ ಬೆಳ್ಕೊಂತ ಇವತ್ತು ರೈತರು ಬರ್ತಿದ್ದಾರೆ, ಅನಿವಾರ್ಯ ಅದ. ಸರ್ಕಾರದೂ ನಮ್ಮ ಜನರ ಕಡೆ ಎಷ್ಟು ಲಕ್ಷ ಕೊಡಬೇಕು ಅಷ್ಟು ಕೊಡಾಕತ್ತಿಲ್ಲ. ಆದ್ರೆ ಸರ್ಕಾರ ಏನು ಮಾಡ್ತದೋ ಮಾಡಲಿ, ಖರೆ ನಾವರೇ ನಮ್ಮ ವಿಚಾರದಿಂದ ಪರಿವರ್ತಿತ ಆಗಿ ನಾವು ಕಾಲ್ ಮ್ಯಾಗ ನಿಂತ ನಮ್ಮ ಜೀವನನೇ ನಾವು ಕಾಪಾಡುವ ಸಲುವಾಗಿ ಅಂತ ಕೆಲಸ ವಿಚಾರ ಮಾಡಬೇಕಾದ್ರೆ ಭಾಳಷ್ಟು ಮಂದಿ ಸಾವಯವ ಕೃಷಿಗೆ ಬರಬೇಕಾಗಿದೆ. ಸಾವಯವ ಕೃಷಿಗೆ ಬಂದು ಕಲ್ಯಾಣಂತವರು 5 ವರ್ಷ ಕಬ್ಬ, ಆನಂತರ ಗಂಗಾವರ ಮುಂದೆ ಇವತ್ತು 4ನೇ ವರ್ಷ. ಒಂದು ವರ್ಷ ಅವರು ಪ್ರಯೋಗ ಮಾಡೋಣಂತ ಕೆಲಸ 3 ವರ್ಷ ಆದ ನಂತರ ಕಲ್ಯಾಣಕ್ಕೆ ಹೋಗಿ ಬೆಲ್ಲ ಮಾಡ್ಕೊಂಬಂದರು. ಆ ಬೆಲ್ಲ ಬಂದ ಕೂಡಲೇ 8 ದಿವಸದಾಗ ಯಾವಾಗ ಎಲ್ಲಿ ಬೇಪತ್ತಾಗಿ ಹೋತು. ಎಲ್ಲರೂ ಯಾರ್ಯಾರೋ ಭೇಟಿಯಾಗ ಬಂದವ್ರಿಗೆ ಎಲ್ಲರಿಗೂ ಕೊಟ್ಟು ನಮಸ್ಕಾರ ಮಾಡಿ, ಹೋಂದಪ್ಪ ಇದು ನಾನು ಸಾವಯವ ಪದ್ಧತಿಯಿಂದ ಬೆಳೆದಿದ್ದ ಕಬ್ಬದ್ದು ನಾ ಬೆಲ್ಲ ಮಾಡ್ಕೊಂಡು ಬಂದಿದ್ದೇನೆ ಅಂತ ಕೆಲಸ ಅಂತ ಹೇಳಿದರು. ಆದರೆ ಎಷ್ಟು ಸಲ ತೊಗೊಂಡು ಹೋಗೋರು ನೀವು ಬೇರೆ ಕಡೆ. ಇದು ಒಂದು. ಎರಡನೇದು, ಅವ್ರಿಗೆ ಬಿಡುವಿರುವಾಗ ನಮಗಿಲ್ಲಿ ಮಂದಿ ಸಿಗಬೇಕಿರಲ್ಲ, ಅಂದರೆ ಹಲವಾರು ಅಡಚಣೆಗಳು. ಆವಾಗಿಂದ ಕಲ್ಯಾಣವ್ರು ಇರಲಿ, ಗಂಗಾರಾಮ್ ಇರಲಿ, ನಮ್ಮ ಇವರೆಲ್ಲ ಹಿರೇಮಠ ಮನೆಯವ್ರು ಎಲ್ಲರೂ ಈ ಥರ ಸಹಭಾಗಿ ಅದಾರ. ಹಂಗೆ ನಮ್ಮ ಇವ್ರು ಅದಾರ, ಕಲ್ಖಂಕರ ಇವರು, ನಮ್ಮ ಕಡಪ ಅವರು ಅಣ್ಣ ಅದಾರ. ಆಮೇಲೆ ಇಬ್ಬರು 3 ಮಂದಿ ಬಂದಿಲ್ಲ ಊರನ್ನವರು, ಅವರು ಪಾಮ್ನಾಯ್ಕ ಅವರು. ಹೀಗೆಲ್ಲ ಇವರೆಲ್ಲ ಕೂಡ್ಕೊಂಡು ಕೆಲಸ ಒಂದು ವಿಚಾರ ಮಾಡಿ ಸಾವಯವ ಕೃಷಿನೂ ಮುಂದೆ ನಾವೆಲ್ಲರೂ ಹೆಂಗೆ ತೊಗೊಂಡು ಹೋಗ್ಲಿಕ್ಕಾಗ್ತಿತ್ತು ಮತ್ತು ನಮ್ಮ ಜೊತೆ ಭಾಳಷ್ಟು ಸಂಗಡಿಗಾರು ನಮ್ಗೆ ಹೆಂಗೆ ಕೂಡ್ಯಾರು ಅನ್ನೋ ಒಂದು ನಿಟ್ಟಿನಾಗ ಬೆಲ್ಲ ಕಬ್ಬು ಬೆಳೆದ ನಂತರ ಅದು ಕಾರ್ಖಾನೆಗೇ ಕೊಡ್ತಾ ಉಳಿದ್ರೆ ಅವ್ರಿಗೂ ಉತ್ಸಾಹ ಉಳಿತಿರಕ್ಕಿಲ್ಲ, ಅವ್ರಿಗೂ ಮನಸ್ಸಿಗೆ ಏನೋ ಇದಾಗಿ ನೋವಾಗಿ ಇಲ್ಲ, ಏನೇ ಯಾವುದೇ ಪರಿಸ್ಥಿತಿದಾಗ ನಾವು ಘನ ಹಾಕಿದ್ರನ ಕಬ್ಬು ನಾವು ಬೆಲ್ಲ ತಯಾರು ಮಾಡಿರೋಣ ನಾವು ಈ ಥರಾಗ ಉಳಿಯೋರು ಅಂತ ಕೆಲಸ ಅಂತ ಅನ್ನೋ ಒಂದು ವಿಚಾರಕ್ಕೆ ಬಂದ ನಂತರ ಕಳೆದ ಹಂಗೆ ಹೇಳ್ಬೇಕಾದ್ರೆ 2 ವರ್ಷ ಚರ್ಚೆ ನಡೆದದು. ಒಂದು ವರ್ಷ ಗುಪ್ಚುಪ್ಪ, ನಾವು ಯಾರಿಗೂ ಗೊತ್ತಾಗದ.
ಒಬ್ರಿಗೊಬ್ರಿಗೆ ಸಹಕಾರಿ ಮಾಡಿ ನಾವು ಈ ಸಾವಯವ ಕೃಷಿ ಪ್ರಯೋಗನ ಮಾಡ್ತಾ ಯಶಸ್ವಿ ಕಡೆ ಹೋಗೋಣ. ಒಂದು
ಒಂದು 5-7 ವರ್ಷದಿಂದ ನಾವು ಸಾವಯವ ಕೃಷಿ ಮಾಡಕತ್ತೀವಿ ನಮ್ಮ Ningyanatti ಗ್ರಾಮ.